ಓಂ ಶಂ ಶನೈಶ್ಚರಾಯ ನಮಃ. ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಮೀನರಾಶಿಗೆ 2025 ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಕುಂಭರಾಶಿಯಿಂದ ಮೀನರಾಶಿಯವರಿಗೆ. ಸೊ ಇದರ ಅರ್ಥ ತುಂಬ ಜನಕ್ಕೆ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಆಗುವಂಥದ್ದಿದೆ. ಸ್ಪೆಷಲಿ ಹೇಳಬೇಕು ಅಂದರೆ US ಅಲ್ಲಿ ಅಲ್ಲಿರುವಂಥವ್ರಿಗೆಲ್ಲರಿಗೂ ತುಂಬಾ ಪ್ರಾಬ್ಲಮ್ ಇದೆ. So be very very careful. ಕೆಲಸಗಳು ಕಳ್ಕೊಳ್ಳೋವಂಥದ್ದು ತುಂಬ ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಇಲ್ಲಿಂದ ಹೇಗೋ ಹೋಗಿದ್ದೀರಾ, ನೀವು ಸೆಟ್ಲ್ ಆಗಿದ್ದೀರಾ ಇದ್ದೀರಾ ಅನ್ನೋರಂತೂ ತುಂಬ ಕೇರ್ಫುಲ್ ಆಗಿರಿ. ಅದರಲ್ಲೂ ಕೆಲಸಕ್ಕೆ ಹೋಗ್ತಿರೋಂಥವ್ರು, ಈವನ್ ಗೌರ್ಮೆಂಟ್ ಜಾಬ್ ಅಂತಂದ್ರೂ ಕೂಡ ಯಾವುದೇ ರೀತಿ ಸೇಫ್ಟಿ ಇಲ್ಲ ಅಲ್ಲಿ. ಸೊ ಈವನ್ ಗೌರ್ಮೆಂಟ್ ಜಾಬಲ್ಲಿರೋರ್ಗೂ ಕೂಡ ಕೆಲಸದಿಂದ ತೆಗ್ದಾಕ್ತಾ ಇದ್ದಾರೆ. ಇನ್ನು ಪ್ರೈವೇಟ್ ಜಾಬ್ಗೆ ಏನು ಹೇಳೋಕ್ಕಾಗುತ್ತೆ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಯಾವಾಗ ಏನು ಬೇಕಾದ್ರೂ ಡಿಸಿಷನ್ಸ್ ಆಗ್ಬೋದು. ಇಂಡಿಯನ್ಸ್ನ ಯಾವಾಗ ಬೇಕಾದರೂ ಕೂಡ ಹೊರ ಹಾಕುವುದು ಚಾನ್ಸಸ್ ಜಾಸ್ತಿ ಇದೆ. ಈಗ ಪ್ರೆಸಿಡೆಂಟ್ ಚೇಂಜ್ ಆಗಿರೋದು ಕೂಡ ವರ್ಲ್ಡ್ ವೈಡ್ ಈ ಟ್ರಾನ್ಸಿಟ್ ತುಂಬ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಹೇಳಿದ್ದು ಆಸ್ಟ್ರೋ ಅಲರ್ಟ್ 29th ತುಂಬ ಕೇರ್ಫುಲ್ ಆಗಿರಿ. ಕರ್ಕಾಟಕ ರಾಶಿಯವ್ರಿಗೂ ಎಸ್ ತುಂಬ ಚೆನ್ನಾಗಿದೆ. ಬಟ್ ಈ ರೀತಿಯಾದ ಒಂದು karungalimala ಅಂತ ನಾನು ಹೇಳ್ತಾ ಇದ್ದೀನಿ, ತುಂಬ ವಿಶೇಷವಾಗಿರುವಂಥದ್ದು, ತುಂಬ ಅಂದರೆ ಹೇಳ್ತಾರಲ್ಲ authentic and very very beneficial. ಏನು ಮಾಡುತ್ತೆ ಮೇಡಮ್? ಮೇನಾಗಿ ತುಂಬ ಜನಗಳಿಗೆ ಸಮಸ್ಯೆ ಆಗುವಂಥದ್ದೇನು, ಕಣ್ಣು ದೃಷ್ಟಿ ಆಗುತ್ತೆ, ಫೈನಾನ್ಷಿಯಲ್ ಲಾಸಸ್ ಆಗುತ್ತೆ. ನೀವು ತುಂಬ ಜನ ಹಾಕೊಂಡಿರೋದು ಸಹ ನೋಡಿರ್ತೀರ ಈ ರೀತಿಯಾದ ಒಂದು karungalimala ಅಂತ ಹೇಳಿ. ನಾನು ಆಲ್ರೆಡಿ ಬೇರೆ ಕಾರ್ಯಕ್ರಮಗಳಲ್ಲೂ ತಿಳಿಸಿದ್ದೀನಿ. ಇದು ಮಾಲೆಯ ರೀತಿಯಲ್ಲಿ ಹಾಕ್ಕೊಳ್ಬೋದು, ಅಂದರೆ ಕತ್ತಿಗೆ ನೀವು ಧರಿಸ್ಕೋಬೋದು. ಸೊ ಈ ರೀತಿ ಬ್ರೇಸ್ಲೆಟ್ ರೀತಿಯಲ್ಲೂ ಹಾಕ್ಕೊಳ್ಬೋದು. ಎರಡೂ ರೀತಿಯಲ್ಲೂ ತುಂಬ ಬೆನಿಫಿಟ್ ಆಗುತ್ತೆ.